ವೀಕ್ಷಕರಿಗೆಲ್ಲ ಶರಣು. ಈ ದಿನ ಒಂದು ಚಾನಲಲ್ಲಿ, ನನ್ನ ಚಾನಲಲ್ಲಿ ಹತ್ತು ಎಪಿಸೋಡ್ಗಳ ಒಂದು ಸಾಧು ಜೀವನ ಎಂಬ ವಿಚಾರನ ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಇದರಲ್ಲಿ ನನ್ನ ಮತ್ತು ನನಗೆ ತಿಳಿದಿರುವಂತಹ ಸಾಧುಗಳ, ಯಾಕೆಂದರೆ ಶ್ರದ್ಧೆಯಿಂದ ಪ್ರೀತಿಯಿಂದ ಮಾಡಿದ ನಿಮ್ಮ ಸಾಧನೆ ಒಂದು ಇತಿಹಾಸ ಆಗಿರುತ್ತೆ, ಮರಿಬೇಡಿ. ನಿಜವಾಗ್ಲೂ ಇತಿಹಾಸದ ಸಂಪುಟದಲ್ಲಿ ಎಷ್ಟೋ ಜನರ ಹೆಸರುಗಳು ಹೀಗೆ ಬಂದಿದೆ. ಅದ್ಭುತವಾದ ವ್ಯಕ್ತಿತ್ವಗಳು ಪ್ರಕಟವಾಗೋದೇ ಹೀಗೆ. ಮೊದ ಮೊದಲು ಅಪಹಾಸ್ಯವನ್ನು ಅವರು ಎದುರಿಸಿರುತ್ತಾರೆ, ನಗುವನ್ನು, ಜನರ ಒಂದು ಅವಹೇಳನವನ್ನು ಅವರು ಅನುಭವಿಸಿರ್ತಾರೆ ಅನ್ನೋದನ್ನು ಮರಿಬೇಡಿ. ಯಾಕೆಂದರೆ ಹುಟ್ಟಿದ ಮಗು ನಿಮಗೆಲ್ಲ ಗೊತ್ತು, ತೆವಳುತ್ತೆ. ದಬ ಹಾಕ್ಕೊಂಡಾಗ, ತೆವಳ್ದಾಗ, ಎದ್ದು ನಿಂತಾಗ, ತಪ್ಪು ಹೆಜ್ಜೆ ಇಟ್ಟಾಗ ಮನೆಯವ್ರಿಗೆಲ್ಲ ಸಂಭ್ರಮ ಅಲ್ವಾ? ಎಷ್ಟು ಸಂತೋಷ ಪಡ್ತಾರೆ. ಒಂದು ಮಗು ಸ್ವಲ್ಪ ಸ್ವಲ್ಪ ಬೆಳವಣಿಗೆ ಕಂಡಾಗ ಎಷ್ಟು ಸಂತೋಷ ಪಡ್ತಾರೆ. ಆದರೆ ಒಂದು ಹುಡುಗ ಸ್ವಲ್ಪ ದೊಡ್ಡವನಾಗಿ ಆತ ಶಾಲೆಯಲ್ಲಿ ಪರೀಕ್ಷೆಯಲ್ಲಿ ಫೇಲ್ ಆದಾಗ, ಅಥವಾ ಆತನ ಒಂದು ಏನು ಹೇಳ್ತೀವಲ್ಲ, ಕ್ರಿಕೆಟು ಅಥವಾ ಮತ್ತೊಂದು ಏನೋ ಒಂದು ಕಾಂಪಿಟೇಷನ್ಗಳಲ್ಲಿ ಆತ ಸೋತು ಬಂದಾಗ ಮನೆಯವರೇ ಅವನನ್ನು ಪ್ರೋತ್ಸಾಹ ಕೊಡೋದ್ರ ಬದಲು ಫೇಲಾದಾಗ ಹಿಂಸೆ ಹಿಂಸಾದಾಯಕವಾದ ಮಾತುಗಳಿಂದ ನೋಯಿಸಿದ್ದನ್ನು ನಾನು ನೋಡಿದ್ದೀನಿ ಮತ್ತು ಬುದ್ಧಿ ಕೂಡ ಹೇಳಿದ್ದೀನಿ, ಹಾಗೆ ಮಾಡಬಾರ್ದು ಅಂತ. ಯಾಕಂದರೆ ಒಂದೊಂದು ಸಲ ನಮಗನ್ಸುತ್ತೆ ಇಂಥ ಸಮಾಜದಲ್ಲಿ ನಾವು ಹೇಗಿರಬೇಕಪ್ಪ ಅಂತ ಅನ್ನೋದೇ ಗೊತ್ತಾಗಲ್ಲ. ಆ ರೀತಿಯಾಗಿ ನಮಗೆ ಮನ್ಸು ಮಾನಸಿಕವಾಗಿ ನೋವಾಗುತ್ತೆ. ಕೊಂಕು ನುಡಿಗಳು ಆ ಮನುಷ್ಯನನ್ನು ನೋಯಿಸ್ಬಿಡ್ತವೆ. ಅಂಥದ್ರಲ್ಲಿ ಈ ಸಮಾಜ ನಿಮ್ಮನ್ನು ನೋಡಿ ಮನೆಯವರೇ ನಿಮಗೆ ಒಂದು ರೀತಿ ಅಪಹಾಸ್ಯ ಮಾಡುವಾಗ ಈ ಸಮಾಜ ನಮ್ಮನ್ನು ನೋಡಿ ಅಪಹಾಸ್ಯ ಮಾಡೋದು, ನಗೋದು ಇದೆಲ್ಲ ಏನು ದೊಡ್ಡದಲ್ಲ ಅಲ್ವಾ? ಇದನ್ನು ಮನಸ್ಸಿನಲ್ಲಿ ಚೆನ್ನಾಗಿ ಇಟ್ಕೊಳ್ಳಿ, ಮನಸ್ಸಲ್ಲಿ ಚೆನ್ನಾಗಿ ಇಟ್ಕೊಳ್ಳಿ. ನಿಮ್ಮ ಆತ್ಮಶಕ್ತಿಗೆ ಇದು ದೊಡ್ಡ ಪೆಟ್ಟು. ಪದೇ ಪದೇ ನಿಮ್ಮ ಲಕ್ಷ್ಯವನ್ನು ಲಕ್ಷ್ಯದ ಕಡೆಗೇ ಇಟ್ಟು ನಡೆದಾಗ ಮಾತ್ರ ಜಯ ಸಿಗುತ್ತೆ, ಇಲ್ಲದಿದ್ದರೆ ಆ ಜಯ ಸಿಗಲಿಕ್ಕೆ ಸಾಧ್ಯ ಇಲ್ಲ. ಇದು ನನ್ನ ಜೀವನದಲ್ಲೂ ನಡೆದಿರೋದ್ರಿಂದ ನಾನು ಈ ಸತ್ಯವನ್ನು ಬಿತ್ತರಿಸ್ತಾ ಇದ್ದೀನಿ ಅಂತ ಹೇಳ್ತಾ, ನಿಮ್ಮ ಆತ್ಮಶಕ್ತಿ ಹೆಚ್ಚಾಗಲಿಕ್ಕೆ ಈ ಒಂದು ನಾನು ಮಾಡ್ತಿರುವಂತಹ ಒಂದು ಪ್ರಾಜೆಕ್ಟನ್ನು ನೋಡ್ಕೊಳ್ಳಿ. ಮತ್ತು ಇದರಿಂದ ನೀವು ಕಲ್ತ್ಕೊಂಡು ಇದನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಇದರಿಂದ ನೀವು ಮುಂದೆ ಬಂದರೆ ನನಗೂ ಕೂಡ ತುಂಬ ಸಂತೋಷ ಆಗುತ್ತೆ. ಈ ಪ್ರೋಗ್ರಾಮನ್ನು ನೀವು ನೋಡಬೇಕು. ಈ ಈ ಒಂದು ಇವೆಂಟ್ ಏನಿದೆ ಅನ್ನೋದನ್ನು ನೀವು ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನಿಮಗೆಲ್ಲ ಒಳ್ಳೆಯದಾಗಲಿ ಅಂತ ಹೇಳ್ತಾ ನಾನು ಈ ದಿನದ ಮಾತನ್ನು ಮುಗಿಸ್ತೀನಿ. ಶರಣಾರ್ಥಿ.